ಲಿಂಗಾಲ ಘಾಟ್ ಅಂತ.
ಸುಕ್ಷೇತ್ರ ಶ್ರೀಶೈಲದಲ್ಲಿ ನಯನ ಮನೋಹರ ಸಂಜೆಯ ನಿಸರ್ಗದ ದೃಶ್ಯ ನಮ್ಮ ಸನ್ಮಿತ್ರರೊಂದಿಗೆ ಮುಸ್ಸಂಜೆಯಲ್ಲಿ ನಾವು ವೀಕ್ಷಿಸ್ತಾ ಇದ್ದೇವೆ. ಸುಕ್ಷೇತ್ರ ಶ್ರೀಶೈಲಂದಲ್ಲಿ ಮುಸ್ಸಂಜೆಯ ನಿಸರ್ಗದ ಸುಂದರ ದೃಶ್ಯ.
ಅಲ್ಲೈತಲ್ಲ ಬಿಡ್ಜು, ಅಲ್ಲೈತೆ. ಇದನ್ನ ಹೇಳಿದ್ದು ನಾನಾಗಲೇ ಬಸ್ ಆ ಕಡೆಯಿಂದ ಈ ಕಡೆಗೆ ನೋಡೋಕ್ಕೆ ಸಖತ್ತಾಗಿರುತ್ತೆ. ಒಂದು ಇಪ್ಪತ್ತು ಕಿಲೋಮೀಟ್ರು ಒಂದೇ ಕಡೆ ನಿಂತ್ಕೊಂಡು ನೋಡ್ಬೋದು ನೋಡ್ರಿ.
ಸರ್, ಈ ನಿಸರ್ಗ ಸೌಂದರ್ಯ ಕುರಿತು ಏನು ಹೇಳ್ತೀರಾ?
ನೀರು ಬಿಟ್ಟು ಸರ್, ಅದು ತುಂಬ ಈ ದೃಶ್ಯ ಅದ್ಭುತವಾಗಿದೆ. ಈ ಒಂದು ಅದ್ಭುತ ದೃಶ್ಯವನ್ನು ನೋಡಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಇದು ಶ್ರೀಶೈಲಂ ಬ್ರಿಡ್ಜು. ಇದು ತುಂಬ ಕೃಷ್ಣಾ ನದಿಗೆ ಹಾಕಿರ್ತಕ್ಕಂಥ ಅಡ್ಡ ಹಾಕಿರ್ತಕ್ಕಂಥ ಶ್ರೀಶೈಲಂ ನದಿ.
ಕೃಷ್ಣಾ ನದಿ.
ಇದನ್ನು ನಾವು ನೋಡಲಿಕ್ಕೆ ತುಂಬ ಮನ್ ನಯನ ಮನೋಹರವಾಗಿದೆ. ಈಗ ಈಗ ತಾನೇ ಸೂರ್ಯನ ಮುಳುಗೋ ದೃಶ್ಯವನ್ನು ಕೂಡ ನೋಡಿದ್ವು, ತುಂಬ ಸಂತೋಷ ಆಗಿತ್ತು.
ಏನು ಹೇಳ್ತೀರಾ ಆನಂದಪ್ಪ ಸರ್?
ಅತ್ಯಂತ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಕೃಷ್ಣ ಮೇಲ್ದಂಡೆ, ಕೃಷ್ಣಾ ನದಿಗೆ ಅಣೆಕನ್ ಅಣೆಕಟ್ಟನ್ನು ಕಟ್ಟಿರ್ತಕ್ಕಂಥ ಆಂಧ್ರ ಪ್ರದೇಶದವರು ಒಂದು ಹನಿ ಹನಿ ನೀರನ್ನು ಸಹ ಅವರು ಇಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಇದಕ್ಕೆ ಕರೆಂಟಿನ ಒಂದು ಉತ್ಪತ್ತಿನೂ ಮಾಡ್ತಾ ಇದ್ದಾರೆ. ಮತ್ತು ಬಹಳ ತುಂಬ ಸುಂದರವಾಗಿರ್ತಕ್ಕಂಥ ದೃಶ್ಯ ಇದು. ಇಂದಿನ ಈ ಒಂದು ಸಮಾರಂಭದ ಈ ಒಂದು ಈ ಒಂದು ಕ್ಷಣದಲ್ಲಿ ಈ ಒಂದು ನದಿ ಮತ್ತು ಜೊತೆಗೆ ಈ ಅಣೆಕಟ್ಟನ್ನು ನೋಡಲಿಕ್ಕೆ ಅತ್ಯಂತ ಒಂದು ಸಂತೋಷ
ಇದು ಇದು ಬೆಳಗ್ಗೆ ಬೆಳಗ್ಗೆ.
ಸುಮಾರು ಐದು ಲಕ್ಷ
ಆಗ್ತಿದೆ ಈ ಸಂದರ್ಭದಲ್ಲಿ.
ಧನ್ಯವಾದ ಸರ್.
ಎಕರೆ ಐದು ಲಕ್ಷ
ನೀವೇನು ಹೇಳ್ತೀರಾ ನಾರಾಯಣಮೂರ್ತಿ ಅವರೇ?
ಸುಮಾರು ಒಂದು ಐದು ಲಕ್ಷ ಎಕರೆಕ್ಕೆ ಇಲ್ಲಿಂದ ನೀರು ಹೋಗುತ್ತೆ. ಒಂದು ಹನ್ನೊಂದು ಜಿಲ್ಲೆಗಳಿಗೆ ಈ ನೀರು ಕುಡಿಯೋಕೆ ಹೋಗುತ್ತೆ. ಈ ಡ್ಯಾಮ್ ಕಟ್ಟಿದ್ರಂದ್ರೆ ತುಂಬ ಜನಕ್ಕೆ ಎಲ್ಲ ಒಳ್ಳೇದಾಗಿದೆ. ಮುಂದಿನ ಕಾಲದಲ್ಲಿ ಇರಲಿಲ್ಲ, ಈಗ ಚೆನ್ನಾಗಿದೆ. ಹನ್ನೊಂದು ಜಿಲ್ಲೆ.
ನೀವೇನು ಹೇಳ್ತೀರಾ ಅಶೋಕ್ ಅವರೇ?
ಕೋಶವನ್ನಾದರೂ ಓದು, ದೇಶವನ್ನಾದರೂ ಸುತ್ತು ಎನ್ನುವ ಮಾತಿನಂತೆ ನಾವು ದೇಶವನ್ನ ಸುತ್ತಿದಾಗ ನಾಡಿನ ಮೂಲೆ ಮೂಲೆಯಲ್ಲಿ, ದೇಶದ ಮೂಲೆ ಮೂಲೆಯಲ್ಲಿ ನಮ್ಮ ಭವ್ಯ ಭಾರತದಲ್ಲಿ ನಿಸರ್ಗ ದೇವತೆ ಯಾವ ರೀತಿ ರಮಣೀಯವಾಗಿ ನೆಲೆಸಿದ್ದಾಳೆ ಅನ್ನುವುದಕ್ಕೆ ಈ ಶ್ರೀಶೈಲಂ ಸುಕ್ಷೇತ್ರದ ಒಂದು ರಮಣೀಯ ದೃಶ್ಯವೇ ಸಾಕ್ಷಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮೆಲ್ಲ ನಾಡಿನ ಜನತೆಗೆ, ಬ ಕರ್ನಾಟಕದ ಜನತೆಗೆ ಈ ಶ್ರೀಶೈಲಂ ಸುಕ್ಷೇತ್ರವನ್ನು ಸಂದರ್ಶಿಸಿ ನೋಡಿ ನಿಸರ್ಗ ರಮಣೀಯ ದೃಶ್ಯಗಳನ್ನು ಆನಂದಿಸಿ ಅಂತ ನಾನು ಈ ಮೂಲಕ ಅಶೋಕ್ ಸಜ್ಜನ್ ಹೇಳ್ತಾ ಇದ್ದೇನೆ.
ಇಷ್ಟೇ ಬರೋದು ಮೇಕೆದಾಟು ಹಾಕಿದ್ರೆ.
ಕನ್ನಡಿಗರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಇದನ್ನ,
ಈ ನಮಗೆ ಇಂಥೊಂದು
ಏನ್ ಸರ್
ಶ್ರೀಶೈಲಂ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಇಷ್ಟೊಂದು ರಮಣೀಯ ಸ್ಥಳವನ್ನು ಪರಿಚಯಿಸಿದ ತಂಡದ ನೇತೃತ್ವ ಶ್ರೀಯುತ ರಮೇಶ್ ಅವ್ರದ್ದು ಮತ್ತು
ಸರ್ ಬ್ಯಾಗ್ ಎಲ್ಲಿಟ್ರಿ?
ಕೆಳಗೆ ಹೋಗ್ಬೋದು, ನೋಡ್ಬೋದು.
ಅವರ ಮಗ ಶ್ರೀ ನಾರಾಯಣ್ರವರು,
ಗಾಡಿ ಹಣ ಬೇಡ, ಅದಕ್ಕೆ ಕೇಳ್ತಾ ಇದ್ದೀನಿ,
ನಾರಾಯಣ ಮೂರ್ತಿ.
ನಾರಾಯಣ ಮೂರ್ತಿಯವರು ನಮಗೆ ಇಷ್ಟೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹೋಗ್ಬೇಕಂದ್ರೆ.
ನಾವೆಲ್ಲ ಎಂಜಾಯ್ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರು ನಮ್ಮ ಜೊತೆಗಿದ್ದು ಇವತ್ತು ಅವ್ರ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಜೊತೆಗಿದ್ದು ನಮಗೆ ಈ ಅವಕಾಶ ಒದಗಿಸಿದ್ದಕ್ಕಾಗಿ ಅವರಿಗೆ ಈ ಟೀಮ್ನ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ವಿಜಯ ಅಣಜಿ, ಆನಂದಪ್ಪ, ಶ್ರೀಯುತ ಅಶೋಕ್ ಸಜ್ಜನ್ ಮತ್ತು ರಮೇಶ್
ಎಲ್ಲರ
ಏನು
ಬೆಂಗಳೂರು, ಧನ್ಯವಾದಗಳು.
ಏ ನಮ್ಮ ಹೋದವ್ರಿ.
ಧನ್ಯವಾದ.
ಇರ್ಲಿ, ಯಾವ್ದು ಅದು?